ಆತ್ಮೀಯ ಶಿಕ್ಷಕ ಬಂಧುಗಳೇ, ಈ ಒಂದು ವಿಡಿಯೋ ಮೂಲಕ ನಾವು ತರಗತಿ ವೇಳಾಪಟ್ಟಿಗಳನ್ನು ಹೇಗೆ ರಚನೆ ಮಾಡಬೇಕು ಎಂಬುದನ್ನು ತಿಳಿಯೋಣ. ಇಲ್ಲಿ ತರಗತಿ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನಾವು ದೈನಂದಿನ ಬೋಧನೆ ನಿರ್ವಹಣೆಗಾಗಿ ಇಲ್ಲಿ ಒಂದರಿಂದ ಮೂರನೇ ತರಗತಿಗೆ ಅಂದರೆ ನಲಿಕಲಿಗೆ ಸಲಹಾತ್ಮಕ ವೇಳಾಪಟ್ಟಿಯನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು ಎಂಬುದನ್ನು ನೋಡೋಣ. ಇಲ್ಲಿ ಒಂದರಿಂದ ಮೂರನೇ ತರಗತಿಗೆ ನಲಿಕಲಿ ಸಲಹಾತ್ಮಕ ವೇಳಾಪಟ್ಟಿಯನ್ನು ರಚನೆ ಮಾಡಬೇಕಾದ್ರೆ ಒಟ್ಟು ಕನ್ನಡದ ಅವಧಿಗಳು ನಾಲ್ಕು ಇರಬೇಕು, ಇಂಗ್ಲೀಷದ ಅವಧಿಗಳು ಐದು ಇರಬೇಕು, ನಲಿಕಲಿಗೆ ಸಂಬಂಧಿಸಿದಂತೆ ಗಣಿತದ ಅವಧಿಗಳು ಆರು ಇರಬೇಕು, ಪರಿಸರ ಅಧ್ಯಯನದ ಅವಧಿಗಳು ಐದು ಹಾಗೂ ರೇಡಿಯೋ ಪಾಠದ ಅವಧಿಗಳು ಐದು. ಒಟ್ಟು ಇಪ್ಪತ್ತೇಳು ಅವಧಿಗಳನ್ನು ನಲಿಕಲಿ ವೇಳಾಪಟ್ಟಿ ಹೊಂದಿರಬೇಕಂದ್ರೆ ನಲಿಕಲಿ ಒಂದನೇ ತರಗತಿ, ನಲಿಕಲಿ ಎರಡನೇ ತರಗತಿ ಹಾಗೂ ನಲಿಕಲಿ ಮೂರನೇ ತರಗತಿ. ಇಲ್ಲಿ ಒಟ್ಟು ಅವಧಿಗಳು ನಾಲ್ಕು ಇರ್ತದೆ, ಒಂದು, ಎರಡು, ಮೂರು, ನಾಲ್ಕು. ಅಂದರೆ ಭೋಜನ ವಿರಾಮಕ್ಕಿಂತ ಮುಂಚೆ ಎರಡು, ಭೋಜನ ವಿರಾಮದ ನಂತರ ಎರಡು ಅವಧಿಗಳನ್ನು ಒಳಗೊಂಡಿರುತ್ತೆ. ಪ್ರತಿಯೊಂದು ಅವಧಿಯು ಎಂಬತ್ತು ನಿಮಿಷಗಳನ್ನು ಹೊಂದಿರುತ್ತೆ. ಪ್ರತಿಯೊಂದು ಅವಧಿ ಎಂಬತ್ತು ನಿಮಿಷ. ಇಲ್ಲಿ ನೋಡಿ, ಹತ್ತರಿಂದ ಹನ್ನೊಂದು ಇಪ್ಪತ್ತು, ಹನ್ನೆರಡು ಐವತ್ತು, ಹನ್ನೊಂದು ಮೂವತ್ತರಿಂದ ಹನ್ನೆರಡು ಐವತ್ತು, ಅಂದರೆ ಎಂಬತ್ತು ನಿಮಿಷದ ಅವಧಿಯನ್ನು ಒಳಗೊಂಡಿರುತ್ತೆ. ಸೊ ಎಂಬತ್ತು ನಿಮಿಷದ ಅವಧಿಯೇ ಒಂದು ನಲಿಕಲಿ ವೇಳಾಪಟ್ಟಿಯಲ್ಲಿ ಅವಧಿಯಲ್ಲಿ ಬರ್ತಾ ಇದೆ ಎಂಬತ್ತು ನಿಮಿಷದ್ದು. ಸೊ ಈ ಒಂದು ಇಪ್ಪತ್ತೇಳು ಒಂದು ಅವಧಿಗಳು ನಮ್ಮ ಒಂದು ವಾರದ ಅವಧಿಗಳು, ಒಂದು ವಾರದಲ್ಲಿ ಇರಬೇಕಾದಂತಹ ಅವಧಿಗಳ ಸಂಖ್ಯೆ ಇದು. ಸೊ ಇನ್ನಿತರ ಪ್ರತಿ ವರ್ಷ ಸಾಕಷ್ಟು ಯೋಜನೆಗಳು ಇಲಾಖೆಯಿಂದ ಬರ್ತಾ ಇರ್ತವೆ. ಆ ಎಲ್ಲ ಯೋಜನೆಗಳನ್ನು ಸರಿ ಹೊಂದುವಂತೆ ಅಥವಾ ಇದರಲ್ಲಿ ಏನಪ್ಪ ಅಂತಂದರೆ ನಾವು ಅವುಗಳನ್ನು ಒಳಗೊಂಡಿರುವಂತೆ ನಾವು ಏನು ಮಾಡಬೇಕಪ್ಪ ಅಂದರೆ ವೇಳಾಪತ್ರಿಕೆಯನ್ನು ಹೊಂದಾಣಿಕೆ ಮಾಡಿ ನಾವು ಏನಪ್ಪ ಅಂದರೆ ನಿರ್ವಹಣೆ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಹೊಂದಾಣಿಕೆ ಜೊತೆಗೆ ಏನಪ್ಪ ಅಂತಂದರೆ ಇವುಗಳನ್ನು ಮಾಡಬೇಕು. ಸೊ ಇದು ಒಂದು ಒಂದರಿಂದ ಮೂರನೇ ತರಗತಿಯ ನಲಿಕಲಿ ಸಲಹಾತ್ಮಕ ವೇಳಾಪಟ್ಟಿ. ಎರಡನೇ ನೋಡಿ, ಈ ನಾಲ್ಕನೇ ತರಗತಿಗೆ ಒಂದರಿಂದ ಮೂರನೇ ತರಗತಿ ಅಂತೂ ಆಯಿತು. ಈಗ ನಾಲ್ಕನೇ ತರಗತಿಗೆ ಸಂಬಂಧಿಸಿದಂತೆ ಇಲ್ಲಿ ನಾಲ್ಕನೇ ತರಗತಿಯಲ್ಲಿ ಒಟ್ಟು ವಿಷಯಗಳನ್ನು ನೋಡೋಣ. ಫಸ್ಟು ಭಾಷೆಗೆ ಸಂಬಂಧಿಸಿದಂತೆ ಹತ್ತು ಇರ್ತಾ ಇದ್ದಾವೆ. ಭಾಷೆಗೆ ಹತ್ತು, ಪ್ರಥಮ ಭಾಷೆ, ದ್ವಿತೀಯ ಭಾಷೆಗೆ ಹತ್ತು, ಪರಿಸರ ಅಧ್ಯಯನಕ್ಕೆ ಒಂಬತ್ತು ಅವಧಿಗಳಿರಬೇಕು, ಇದು ಒಂದು ವಾರದಲ್ಲಿ. ಗಣಿತದಲ್ಲಿ ಒಂಬತ್ತು ಅವಧಿಗಳು, ದೈಹಿಕ ಶಿಕ್ಷಣದಲ್ಲಿ ಮೂರು ಅವಧಿಗಳು, ಮೌಲ್ಯಗಳಲ್ಲಿ ಒಂದು ಅವಧಿ, ಸಾವು ಸಾಮಾಜಿಕ ಉಪಯೋಗ ಉತ್ಪಾದನಾ ಕಾರ್ಯ ಮೂರು ಅವಧಿಗಳನ್ನು ಹೊಂದಿರುತ್ತೆ. ಒಟ್ಟು ವಿಷಯವಾರು ನಿಗದಿಪಡಿಸಿದಂಥ ಬೋಧನಾ ಅವಧಿಗಳ ಸಂಖ್ಯೆ ಇದು. ಸೊ ಇಷ್ಟು ಬೋಧನಾ ಅವಧಿಗಳ ಸಂಖ್ಯೆ ಅಂದರೆ ಒಟ್ಟು ಅವಧಿಗಳ ಸಂಖ್ಯೆ ಎಷ್ಟು? ನಲವತ್ತೈದು ಅವಧಿಗಳನ್ನು ಇದು ಒಳಗೊಂಡಿರುತ್ತೆ. ಈ ನಲವತ್ತೈದು ಅವಧಿಗಳು ಮೀರಬಾರ್ದು. ಸೊ ಇಲ್ಲಿ ಏನಪ್ಪ ಅಂದರೆ ಒಂದು ಅವಧಿಯ ಸಮಯ ನಲವತ್ತು ನಿಮಿಷ. ಅಂದರೆ ನಲವತ್ತು ನಿಮಿಷಕ್ಕೆ ಒಂದು ಅವಧಿಯನ್ನು ನಾವು ನಾಲ್ಕರಿಂದ ಉನ್ನತ ತರಗತಿಯ ಹತ್ತನೇ ತರಗತಿವರೆಗೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಲವತ್ತೈದು ಅವಧಿಗಳು ಒಂದು ವಾರದ ಅವಧಿಗಳು. ಒಂದು ವಾರದಲ್ಲಿ ಕನ್ನಡದ ಹತ್ತು ಇರ್ತಾ ಇದ್ದಾವೆ, ಇಂಗ್ಲೀಷ್ ಅಂದರೆ ದ್ವಿತೀಯ ಭಾಷೆ ಹತ್ತು, ಪರಿಸರ ಅಧ್ಯಯನ ಒಂಬತ್ತು. ಇವುಗಳು ಇಲ್ಲಿ ಹೊಂದಾಣಿಕೆ ನಾವು ಮಾಡಬೇಕಾಗತ್ತೆ. ಇದು ನಾಲ್ಕು ಮತ್ತು ಒಟ್ಟು ಅವಧಿಗಳ ಸಂಖ್ಯೆ ನಾಲ್ಕನೇ ತರಗತಿ ಒಟ್ಟು ಅವಧಿಗಳು ಎಂಟು ಬರ್ತಾ ಇದ್ದಾವೆ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಒಟ್ಟು ಅವಧಿಗಳ ಸಂಖ್ಯೆ ಎಂಟು. ಸಮಯ ಮುಗಿಯುವಂಥ ಸಮಯ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಶಾಲಾ ಪ್ರಾರಂಭದ ಸಮಯ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಪ್ರಾರಂಭ. ಅಂದರೆ ಪೂರ್ವ ತಯಾರಿಗಾಗಿ ಒಂಬತ್ತರಿಂದ ಮೂವತ್ತರಿಂದ ಒಂಬತ್ತು ನಲವತ್ತರವರೆಗೆ ಪೂರ್ವ ತಯಾರಿ ಇರ್ತಾ ಇದೆ. ಸೊ ಇವು ಒಂದು ವಾರದಲ್ಲಿ ಬರುವಂಥ ಅವಧಿಗಳ ಸಂಖ್ಯೆ. ಅವುಗಳನ್ನು ನಾವು ಸರಿಯಾಗಿ ಹೊಂದಾಣಿಕೆ ಮಾಡಬೇಕು. ಇದರ ಜೊತೆಗೆ ನಾವು ನಮ್ಮ ಒಂದು ಇನ್ನಿತರ ಯೋಜನೆಗಳಿಗೆ ಹೊಂದಾಣಿಕೆ ಆಗುವ ಹಾಗೆ ಈ ಒಂದು ವೇಳಾಪಟ್ಟಿಯನ್ನು ನಾವು ರಚನೆ ಮಾಡಬೇಕು. ಬಟ್ ಈ ವೇಳಾಪಟ್ಟಿ ನಲವತ್ತೈದು ಈ ಒಂದು ಅವಧಿಗಳನ್ನು ಮೀರಬಾರ್ದು. ಆ ವಿಷಯವಾರು ಪ್ರಥಮ ಭಾಷೆಗೆ ಅವಧಿಗಳು, ದ್ವಿತೀಯ ಭಾಷೆ ಆ ವಿಷಯವಾರು ಅವಧಿಗಳ ಸಂಖ್ಯೆಯನ್ನು ಸಹಿತ ಏನಪ್ಪ ಅಂತಂದರೆ ಇದು ಮೀರಬಾರ್ದು. ನೆಕ್ಸ್ಟು ಐದನೇ ತರಗತಿಗೆ ಸಂಬಂಧಿಸಿದಂತೆ ಇಲ್ಲಿ ಸಹಿತ ಐದನೇ ತರಗತಿಗೆ ಸಂಬಂಧಿಸಿದಂತೆ ವಿಷಯಗಳ ಸಂಖ್ಯೆ, ಬೋಧನಾ ಅವಧಿಗಳು, ವಿಷಯವಾರು ಬೋಧನಾ ಅವಧಿಗಳನ್ನು ನೋಡೋಣ. ಇಲ್ಲಿ ವಿಷಯವಾರು ಬೋಧನಾವಧಿಗಳು ಪ್ರಥಮ ಭಾಷೆಗೆ ಹತ್ತು, ದ್ವಿತೀಯ ಭಾಷೆಯೂ ಹತ್ತು, ಪರಿಸರ ಅಧ್ಯಯನ ಒಂಬತ್ತು, ಗಣಿತ ಒಂಬತ್ತು, ದೈಹಿಕ ಶಿಕ್ಷಣ ಮೂರು, ಮೌಲ್ಯಗಳು ಒಂದು, ಸಾವು ಊಕ ಸಾಮಾಜಿಕ ಉಪಯೋಗ ಉತ್ಪಾದನಾ ಕಾರ್ಯ ಮೂರು, ಅಂದರೆ ಒಟ್ಟು ನಲವತ್ತೈದು. ಇಲ್ಲಿ ಸಹಿತ ಐದನೇ ತರಗತಿಯಲ್ಲಿಯೂ ಒಟ್ಟು ನಲವತ್ತೈದು ಅವಧಿಗಳನ್ನು ಹೊಂದಿರುತ್ತೆ. ಪ್ರತಿಯೊಂದು ಅವಧಿಯು ಹೊಂದಿರುವಂತಹ ಸಮಯ ನಲವತ್ತು ನಿಮಿಷ. ಒಂದು ಅವಧಿ ನಲವತ್ತು ನಿಮಿಷ, ಒಟ್ಟು ಎಂಟು ಅವಧಿಗಳನ್ನು ಹೊಂದಿದೆ. ಇಲ್ಲಿ ಒಂಬತ್ತು ಮೂವತ್ತರಿಂದ ಶಾಲೆ ಪ್ರಾರಂಭ, ನಾಲ್ಕು ಇಪ್ಪತ್ತಕ್ಕೆ ಮುಕ್ತಾಯವಾಗುತ್ತೆ. ಸೊ ಒಂದು ಅವಧಿ ನೋಡಿ ಹತ್ತರಿಂದ ಹತ್ತು ನಲವತ್ತು ಒಂದು ಅವಧಿ ಇದೆ. ಸೊ ಈ ರೀತಿಯಾಗಿ ಒಟ್ಟು ಎಂಟು ಅವಧಿಗಳನ್ನು ಇದು ಹೊಂದಿರುತ್ತೆ. ನೋಡಿ ಇಲ್ಲಿ ಅವಧಿಯನ್ನು ಅವಧಿ ಒಂದು, ಅವಧಿ ಎರಡು, ಅಂದರೆ ಹತ್ತರಿಂದ ಹತ್ತು ನಲವತ್ತು, ಹತ್ತು ನಲವತ್ತರಿಂದ ಹನ್ನೊಂದು ಇಪ್ಪತ್ತು, ಅವಧಿ ಮೂರು, ಅವಧಿ ನಾಲ್ಕು, ಅವಧಿ ಐದು, ಆರು, ಏಳು, ಎಂಟು, ಒಟ್ಟು ಎಂಟು ಅವಧಿಯನ್ನು ಇದು ಹೊಂದಿರುತ್ತೆ. ಸೊ ಇಲ್ಲಿ ಅಲ್ಪ ವಿರಾಮ ನಾವು ಎಷ್ಟು ಸ ನಿಮಿಷವನ್ನು ಬಿಡಬೇಕು? ಅಲ್ಪ ವಿರಾಮ ನೋಡಿ ಹತ್ತು ನಿಮಿಷ ಅಲ್ಪ ವಿರಾಮ ಇರುತ್ತೆ. ಹನ್ನೊಂದು ಇಪ್ಪತ್ತರಿಂದ ಹನ್ನೊಂದು ಮೂವತ್ತು ಹತ್ತು ನಿಮಿಷ ಮಾತ್ರ ಅಲ್ಪ ವಿರಾಮ. ಭೋಜನ ವಿರಾಮ ನಲ್ವತ್ತು ನಿಮಿಷ ಇರುತ್ತೆ. ಅಂದರೆ ಹನ್ನೆರಡು ಐವತ್ತರಿಂದ ಒಂದು ಮೂವತ್ತರವರೆಗೆ ಭೋಜನ ವಿರಾಮ ಇರುತ್ತೆ. ಸೊ ನಲವತ್ತು ನಿಮಿಷದವರೆಗೆ ಏನಪ್ಪ ಅಂದರೆ ಊಟದ ಒಂದು ವಿರಾಮ ಇರ್ತಾ ಇದೆ. ನೆಕ್ಸ್ಟು ಮಧ್ಯಾಹ್ನದ ಅವಧಿಯಲ್ಲಿ ಒಂದು ಅಲ್ಪ ವಿರಾಮ ಇರುತ್ತೆ. ಅಲ್ಲಿ ಸಹಿತ ಹತ್ತು ನಿಮಿಷ ಏನಪ್ಪ ಅಂತಂದರೆ ಅಲ್ಪ ವಿರಾಮವನ್ನು ಹೊಂದಿರುತ್ತೆ. ಕೆಲವೊಂದು ಶಾಲೆಗಳಲ್ಲಿ ನಾಲ್ಕು ಹದಿನೈದಕ್ಕೆ ಏನಪ್ಪ ಅಂದರೆ ಕ್ಲೋಸ್ ಮಾಡ್ತಾ ಇದ್ದಾರೆ. ನಾಲ್ಕು ಹದಿನೈದಕ್ಕೆ ಅವಧಿಯನ್ನು ಕ್ಲೋಸ್ ಮಾಡಬೇಕಾದ್ರೆ ಇಲ್ಲಿ ನಾವು ಅಲ್ಪ ವಿರಾಮದಲ್ಲಿ ಐದು ನಿಮಿಷ ಬಿಡಬೇಕಾಗತ್ತೆ. ಆದರೆ ಐದು ನಿಮಿಷ ಮಕ್ಕಳಿಗೆ ಸಾಕಾಗಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹತ್ತು ನಿಮಿಷ ಇರುವಂಥದ್ದು ಕಡ್ಡಾಯ. ಅದಕ್ಕಾಗಿ ಒಂದು ಪೂರ್ಣಗೊಳ್ಳುವಂಥ ಅವಧಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಅಂತ ಹೇಳ್ಬೋದು. ಇದು ಐದನೇ ತರಗತಿಗೆ ಸಂಬಂಧಿಸಿದಂತೆ ವೇಳಾಪಟ್ಟಿ. ನೆಕ್ಸ್ಟು ಆರು ಏಳು ಎಂಟು ಮೂರು ಒಂದೇ ರೀತಿಯಾಗಿರ್ತಾ ಇದ್ದಾವೆ ವೇಳಾಪಟ್ಟಿಗಳು. ಆರು ಏಳು ಎಂಟು, ಈ ಆರು ಏಳು ಎಂಟು ವೇಳಾಪಟ್ಟಿಗಳು ಅಲ್ಲಿರುವಂತಹ ಒಂದು ವಿಷಯಗಳ ಅವಧಿಗಳ ಸಂಖ್ಯೆಯನ್ನು ನೋಡೋಣ. ಇಲ್ಲಿ ಸಹಿತ ಪ್ರಥಮ ಭಾಷೆ ನೋಡಿ ಇಲ್ಲಿ ಬದಲಾವಣೆ ಆಗ್ತಾ ಇದೆ. ಆರನೇ ತರಗತಿ, ಏಳನೇ ತರಗತಿ ಮತ್ತು ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಥಮ ಭಾಷೆಯಲ್ಲಿ ಏಳು ಅವಧಿಗಳನ್ನು ಹೊಂದಿರಬೇಕು, ದ್ವಿತೀಯ ಭಾಷೆಯಲ್ಲಿ ಐದು ಅವಧಿಗಳನ್ನು ಹೊಂದಿರಬೇಕು, ತೃತೀಯ ಭಾಷೆ ಅಂದರೆ ಹಿಂದಿ ಇದೆಯಲ್ವಾ ಅದು ಐದು ಅವಧಿಗಳು, ಗಣಿತ ಆರು ಅವಧಿಗಳು, ಸಮಾಜ ವಿಜ್ಞಾನ ಆರು ಅವಧಿಗಳು, ವಿಜ್ಞಾನ ಆರು ಅವಧಿಗಳು, ಅಂದರೆ ಕೋರ್ ಸಬ್ಜೆಕ್ಟ್ಗಳು ಆರು ಅವಧಿಗಳನ್ನು ಹೊಂದಿರಬೇಕು. ನೆಕ್ಸ್ಟು ವೃತ್ತಿ ಶಿಕ್ಷಣ, ವೃತ್ತಿ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ಅವಧಿಗಳು, ದೈಹಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ಅವಧಿಗಳು, ನಾಲ್ಕು ಅವಧಿಗಳು ದೈಹಿಕ ಶಿಕ್ಷಣ, ಮೌಲ್ಯಗಳು ಒಂದು ಅವಧಿ ಹಾಗೂ ಸಾವೂಕ ಮೂರು ಅವಧಿ, ಒಟ್ಟು ನಲವತ್ತೈದು ಅವಧಿಗಳನ್ನು ಹೊಂದಿರುತ್ತೆ. ಅಂದರೆ ನಾಲ್ಕನೇ ತರಗತಿ, ಐದನೇ ತರಗತಿ, ಆರು, ಏಳು, ಎಂಟು ಇವೆಲ್ಲವೂ ಒಟ್ಟು ನಲವತ್ತೈದು ಅವಧಿಗಳನ್ನು ಹೊಂದಿರಬೇಕು. ಆದರೆ ವಿಷಯವಾರು ಬದಲಾವಣೆ ಆಗ್ತಾ ಇದೆ. ನಾಲ್ಕು ಮತ್ತು ಐದನೇ ತರಗತಿ ವಿಷಯವಾರು ಒಂದೇ ರೀತಿಯಾದಂಥ ಅವಧಿಗಳು ಇರ್ತಾ ಇದ್ದಾವೆ. ಆರು, ಏಳು, ಎಂಟು ವಿಷಯವಾರು ಒಂದೇ ರೀತಿಯಾದಂಥ ಅವಧಿಗಳು ಇರ್ತಾ ಇದ್ದಾವೆ. ಇದು ನಾವು ಗಮನದಲ್ಲಿಟ್ಕೋಬೇಕು. ನೆಕ್ಸ್ಟ್ ನಮ್ಮ ಶಾಲೆಯಲ್ಲಿ ಏನಾದರೂ ಇನ್ನಿತರ ಕಂಪ್ಯೂಟರ್ ಶಿಕ್ಷಣ ಇರ್ಬೋದು, ಮೌಲ್ಯ ಶಿಕ್ಷಣ ಇರ್ಬೋದು, ಹಾಗೂ ಇನ್ನಿತರ ಏನಾದರೂ ನಮ್ಮ ಶಾಲೆಯಲ್ಲಿ ನಾವು ಬೋಧಿಸ್ತಾ ಇದ್ದರೆ ನಾವು ಅಗತ್ಯಕ್ಕೆ ತಕ್ಕಂತೆ ಆದ್ಯತೆಗೆ ಅನುಸಾರವಾಗಿ ಅವಧಿಗಳನ್ನು ಹೊಂದಾಣಿಕೆ ಮಾಡಿಕೊಂಡು ನಿರ್ವಹಣೆ ಮಾಡಬೇಕು. ಆದರೆ ಇಲ್ಲಿ ವಿಷಯಗಳ ಒಂದು ಅವಧಿ ಮೀರಬಾರದು. ವಿಷಯ ಪ್ರಥಮ ಭಾಷೆ ಏಳು ಇದೆಯಲ್ಲ, ಇದು ಮೀರಬಾರದು. ಜೊತೆಗೆ ಕಡಿಮೆ ಆದರೂ ಸಹಿತ ಏನಪ್ಪ ಅಂತಂದರೆ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಏನಪ್ಪ ಅಂತಂದರೆ ಈ ಮುಖ್ಯವಾದಂಥ ವಿಷಯಗಳಲ್ಲಿ ಅವಧಿಗಳನ್ನು ಬದಲಾವಣೆ ಮಾಡುವುದಂಥದ್ದು ಅವಶ್ಯಕತೆ ಇರುವುದಿಲ್ಲ. ಆದರೆ ಇನ್ನಿತರ ಕೋರ್ ವಿಷಯಗಳಲ್ಲಿ, ಅಂದರೆ ಕೋರ್ ಅಂತಂದರೆ ಇನ್ನಿತರ ಕೋ ಕರಿಕ್ಯುಲಮ್ ವಿಷಯಗಳಾದಂತಹ ಈಗ ದೈಹಿಕ ಶಿಕ್ಷಣ ಆಗಿರ್ಬೋದು, ಮೌಲ್ಯಗಳಾಗಿರ್ಬೋದು, ಸಾವೂಕ ಆಗಿರ್ಬೋದು ಹಾಗೂ ವೃತ್ತಿ ಶಿಕ್ಷಣ ಆಗಿರ್ಬೋದು, ಇಂಥ ಅವಧಿಗಳನ್ನು ನಾವು ಹೊಂದಾಣಿಕೆ ಮಾಡಿಕೊಂಡು ನಾವು ನಮ್ಮ ಶಾಲೆಯಲ್ಲಿ ಏನಾದರೂ ಆದ್ಯತೆಗೆ ಅನುಸಾರವಾಗಿ ಬೋಧಿಸ್ತಾ ಇದ್ದರೆ ಆ ಅವಧಿಗಳನ್ನು ಇದರಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಬೋಧಿಸಬೇಕಾಗುತ್ತೆ. ಸರಿ, ಹಾಗಾದರೆ ಇದರಲ್ಲಿ ಎಷ್ಟು ಅವಧಿಗಳಿದ್ದಾವೆ ನೋಡಿ, ಎಂಟು ಅವಧಿಗಳು ಬರ್ತಾ ಇದೆ. ಇಲ್ಲಿ ಸಹಿತ ಒಂಬತ್ತು ಮೂವತ್ತರಿಂದ ಒಂಬತ್ತು ಐವತ್ತರವರೆಗೆ ಪೂರಕ ಚಟುವಟಿಕೆಗಳು, ಪ್ರಾರ್ಥನೆ ಒಂಬತ್ತು ನಲವತ್ತಾಗಬೇಕಿದು. ಇದು ಒಂಬತ್ತು ನಲವತ್ತರವರೆಗೆ ಪೂರಕ ಚಟುವಟಿಕೆಗಳು ಮತ್ತು ಪ್ರಾರ್ಥನೆಯನ್ನು ಮಾಡೋಕ್ಕಿದು ನಲವತ್ತು, ಹತ್ತು ನಿಮಿಷ ತಯಾರಿ, ಪ್ರಾರ್ಥನೆ ಒಂದು ಹತ್ತು ನಿಮಿಷ ಆಗ್ತದೆ. ನೆಕ್ಸ್ಟು ಒಂಬತ್ತು ಐವತ್ತರಿಂದ ಹತ್ತರವರೆಗೆ ಹಾಲು ಅನ್ನು ವಿತರಣೆ ಮಾಡಬೇಕು. ನೋಡಿ, ನಾವು ಕೆಲವೊಂದು ಶಾಲೆಗಳಲ್ಲಿ ಹಾಲನ್ನು ನಾವು ವಿತರಣೆ ಮಾಡೋದು ಪ್ರಾರ್ಥನೆ ಆದ ನಂತರ ಎಷ್ಟೋ ಮೊದಲನೇ ಅವಧಿಯಲ್ಲೋ ಹಿಂಗೆ ಮಾಡ್ತಾಯಿದ್ವಿ. ಅಲ್ಲಿ ಏನಪ್ಪ ಅಂದರೆ ಸಮಯ ವ್ಯರ್ಥವಾಗುವಂಥ ಸಾಧ್ಯತೆ ಇರ್ತಾ ಇದೆ. ಅದಕ್ಕೋಸ್ಕರ ಏನಪ್ಪ ಅಂತಂದರೆ ನಾವು ಇಲ್ಲಿ ಮುಖ್ಯವಾಗಿ ಸರ್ಕಾರಿ ಮತ್ತು ಅನುದಾನಿತ ಸರ್ಕಾರಿ ಶಾಲೆಗಳಲ್ಲಿ ಕ್ಷೀರಭಾಗ್ಯ ಯೋಜನೆಗೆ ಬಿಸಿ ಹಾಲು ವಿತರಣೆಗಾಗಿ ಹತ್ತು ಒಂಬತ್ತು ಐವತ್ತರಿಂದ ಹತ್ತರವರೆಗೆ, ಅಂದರೆ ಒಂಬತ್ತು ಐವತ್ತರಿಂದ ಹತ್ತರವರೆಗೆ ನಾವು ಏನು ಮಾಡಬೇಕು, ಹಾಲನ್ನು ವಿತರಣೆ ಮಾಡಬೇಕು. ಇದನ್ನು ಗಮನದಲ್ಲಿರಬೇಕು. ಇದನ್ನು ಸಹಿತ ಆ ಒಂದು ವೇಳಾಪತ್ರಿಕೆಯಲ್ಲಿ ಹೊಂದಾಣಿಕೆ ನಾವು ಮಾಡಬೇಕಾಗತ್ತೆ. ಹತ್ತು ಗಂಟೆ ನಂತರ ಏನಪ್ಪ ಅಂದರೆ ಅವಧಿಗಳು ಪ್ರಾರಂಭ. ಹತ್ತು ನಿಮಿಷದಲ್ಲಿ ಮಕ್ಕಳು ಹಾಲು ಕುಡಿತಾರೆ. ಯಾಕಪ್ಪ ಅಂತಂದರೆ ಪ್ರಾರ್ಥನೆಗೆ ಅಲ್ಲೇ ನಿಂತಿರ್ತಾರೆ. ಸೊ ಅಲ್ಲೇ ಏನಪ್ಪ ಅಂತಂದರೆ ಆ ಮಕ್ಕಳಿಗೆ ಹಾಲನ್ನು ಅಲ್ಲೇ ಕೊಡುವುದರಿಂದ ಹತ್ತು ನಿಮಿಷದಲ್ಲಿ ಏನಪ್ಪ ಅಂದರೆ ಮಕ್ಕಳು ಹಾಲನ್ನು ಕುಡಿಬೋದು. ಸೊ ಹತ್ತು ಗಂಟೆಗೆ ಏನಪ್ಪ ಅಂತಂದರೆ ಅವಧಿಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಸೊ ಇಲ್ಲಿ ಸಹಿತ ಹತ್ತರಿಂದ ಅವಧಿಗಳು ಪ್ರಾರಂಭವಾಗಿ ನಾಲ್ಕು ಇಪ್ಪತ್ತರವರೆಗೆ ಅವಧಿಗಳು ಇರ್ತಾ ಇದೆ. ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಏನಪ್ಪ ಅಂದ್ರೆ ಅವಧಿಗಳು ಎಂಟು ಅವಧಿಗಳು ಇರ್ತಾ ಇದ್ದಾವೆ. ಸೊ ಈ ಎಂಟು ಅವಧಿಗಳು ಈ ವಿಷಯವಾರು ಅವಧಿಗಳು ವಿಷಯವಾರು ಪಿರಿಯಡ್ಸ್ಗಳನ್ನು ಮೀರಬಾರ್ದು. ಸೊ ಮೀರದ ಹಾಗೆ ಒಂದು ವೇಳಾಪಟ್ಟಿಯನ್ನು ನಾವು ಏನಪ್ಪ ಅಂದ್ರೆ ರಚನೆ ಮಾಡಬೇಕು. ಈ ಎಲ್ಲ ವೇಳಾಪಟ್ಟಿಗಳನ್ನು ರಚನೆ ಮಾಡಿದ ನಂತರ ನಾವು ಒಂದು ಶಾಲಾ ವೇಳಾಪಟ್ಟಿಯನ್ನು ತಯಾರು ಮಾಡಬೇಕು. ಕ್ರೋಢೀಕೃತ ವೇಳಾಪಟ್ಟಿ ಅಂತ ಕರಿತಾ ಇದ್ದಾರೆ. ಸೊ ಈ ಕ್ರೋಢೀಕೃತ ವೇಳಾಪಟ್ಟಿಗಳನ್ನು ಸಹಿತ ನಾವು ನಾವು ತರಗತಿ ವೇಳಾಪಟ್ಟಿಯನ್ನೇ ಕ್ರೋಢೀಕೃತ ವೇಳಾಪಟ್ಟಿಗಳನ್ನಾಗಿ ನಾವು ಬರೀಬೇಕು. ತರಗತಿವಾರು ಬರೆದು ಏನಪ್ಪ ಅಂತಂದರೆ ಅಲ್ಲೇ ಒಂದು ಆಫೀಸ್ನಲ್ಲಿ ನಾವು ಏನು ಹಾಕ್ಬೇಕು, ತೂಗು ಹಾಕಬೇಕಾಗತ್ತೆ. ಮುಖ್ಯಗುರುಗಳ ಒಂದು ಚೇಂಬರ್ನಲ್ಲಿ ಆ ಒಂದು ವೇಳಾಪತ್ರಿಕೆ ಇರಬೇಕಾಗತ್ತೆ, ಶಾಲಾ ವೇಳಾಪಟ್ಟಿ, ಕ್ರೋಢೀಕೃತ ವೇಳಾಪಟ್ಟಿ. ಸೊ ಇದು ತರಗತಿವಾರು ವೇಳಾಪಟ್ಟಿ ತರಗತಿಯಲ್ಲಿ ಇರಬೇಕು. ಜೊತೆಗೆ ಒಂದು ಶಿಕ್ಷಕರ ಹತ್ತಿರನೂ ಏನಪ್ಪ ಅಂತಂದರೆ ಇಟ್ಕೊಂಡ್ರೆ ಏನಪ್ಪ ಅಂದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ವೇಳಾಪಟ್ಟಿಯನ್ನು ರಚನೆ ಮಾಡ್ಬೋದು. ಆದರೆ ಇದೇ ಫೈನಲ್ ಅಂತಲ್ಲ, ಬಟ್ ವಿಷಯಗಳು ಅವಧಿ ಮೀರಬಾರ್ದು. ನಲವತ್ತೈದು ಅವಧಿ ಇದೆ ಅಲ್ಲ, ಸೊ ಅದಕ್ಕಿಂತ ಹೆಚ್ಚಾಗಬಾರ್ದು ಮತ್ತು ಕಡಿಮೆನೂ ಆಗಬಾರ್ದು. ಆದರೆ ಕೆಲವೊಂದು ಕೋ ಕರಿಕ್ಯುಲಮ್ ವಿಷಯಗಳಲ್ಲಿ ನಮ್ಮ ಶಾಲೆಯಲ್ಲಿ ಏನಾದರೂ ವಿಶೇಷವಾಗಿ ಬೋಧಿಸ್ತಾ ಇದ್ದರೆ ಅವುಗಳನ್ನು ಏನಪ್ಪ ಅಂದರೆ ಹೊಂದಾಣಿಕೆ ಮಾಡಿಕೊಂಡು ನಾವು ಅವಧಿಗಳನ್ನಾಗಿ ರಚನೆ ಮಾಡಬಹುದು. ತಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.